Bagepalliಯ ವಿವಿಧ ಕಡೆ ಅಧಿಕಾರಿಗಳೊಂದಿಗೆ ಒಳಚರಂಡಿ ಕಾಮಗಾರಿ ವೀಕ್ಷಿಸಿದ ನಂತರ ಅಧಿಕಾರಿಗಳ ಸಭೆ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಎಸ್ ಎನ್ ಸುಬ್ಬಾರೆಡ್ಡಿ ಅವರು, ಎರಡ್ ಸಾವಿರದ ಹನ್ನೆರಡರಲ್ಲಿ ಒಳಚರಂಡಿ ಕಾಮಗಾರಿ ಪ್ರಾರಂಭಿಸಲಾಯಿತು. ಮೂರು ಹಂತಗಳಲ್ಲಿ ಹಣ ಬಿಡುಗಡೆಯಾಗಿದ್ದು, ಈವರೆಗೆ ಸುಮಾರು ಐವತ್ತೊಂದು ಕೋಟಿ ವೆಚ್ಚ ಮಾಡಲಾಗಿದೆ ಎಂದರು. ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದಾಗಿ ಕಾಮಗಾರಿ ಮಂದಗತಿಯಲ್ಲಿ ನಡೆದಿದೆ. ಅನೇಕ ಕಡೆ ಅತ್ಯಂತ ಕಳಪೆಯಾಗಿ ಕಾಮಗಾರಿ ಮಾಡಲಾಗಿದೆ. ಗುತ್ತಿಗೆದಾರರ ಮೂಗಿನ ನೇರಕ್ಕೆ ಕಾಮಗಾರಿ ನಡೆಸಿದ್ರೂ ಅಧಿಕಾರಿಗಳು ಕುಮ್ಮಕ್ಕಾಗಿ ಬಿಲ್ ಮಾಡಿದ್ದಾರೆ. ಕಠಿಣ ಸ್ಥಳಗಳಲ್ಲಿ ಕಾಮಗಾರಿಯನ್ನೇ ಮಾಡದೆ ಬಿಡಲಾಗಿದೆ. ಇವೆಲ್ಲ ವಿಚಾರಗಳನ್ನ ಕೆಡಿಪಿ ಸಭೆಯಲ್ಲಿ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದಿದ್ದು, ಇಂದು ಒಳಚರಂಡಿ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿದ್ದಾರೆ. ಸುಲಭವಾಗಿ ಆಗುವ ಕಾಮಗಾರಿ ಮುಗಿಸಿ ಕಠಿಣ ಎಂದ ಕಡೆ ಬಿಟ್ಟಿರುವ ಗುತ್ತಿಗೆದಾರನಿಗೆ ಬಿಲ್ ಮಾಡಿರುವುದಕ್ಕೆ ಮುಖ್ಯ ಎಂಜಿನಿಯರ್ ಚಂದ್ರಪ್ಪಗೆ ತರಾಟೆಗೆ ತೆಗೆದುಕೊಂಡರು. ಸಾರ್ವಜನಿಕರ ಹಣ ಈ ರೀತಿ ದುರುಪಯೋಗ ಪಡಿಸಿಕೊಂಡಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿಯೇ. ಎಸ್ಟಿಪಿ ಪ್ಲಾಂಟ್ ಕಾಮಗಾರಿ ಶೇಕಡ ತೊಂಬತ್ತರಷ್ಟು ಮುಗಿದಿದ್ದು, ಈಗಾಗಲೇ ಟ್ರಯಲ್ ರನ್ ಮಾಡಲಾಗಿದೆ. ಈಗ ನ್ಯಾಷನಲ್ ಕಾಲೇಜು ಕಡೆಯಿಂದ ಎಸ್ಟಿಪಿ ಪ್ಲಾಂಟ್ ವರೆಗೆ ಪರೀಕ್ಷೆ ಮಾಡಬೇಕಾಗಿದ್ದು, ಅದಕ್ಕೆ ಹತ್ತು ಲಕ್ಷ ಹಣದ ಅವಶ್ಯಕತೆ ಇದೆ ಎಂದು ಶಾಸಕರಲ್ಲಿ ಮನವಿ ಮಾಡಿದ ಕೂಡಲೇ ಬಿಡುಗಡೆಗೊಳಿಸುವಂತೆ ಪುರಸಭೆ ಮುಖ್ಯಾಧಿಕಾರಿಗೆ ದೂರವಾಣಿಯಲ್ಲಿ ಸೂಚಿಸಿದರು. ಎಸ್ಟಿಪಿ ಪ್ಲಾಂಟ್ಗೆ ಸ್ಥಳದ ಸಮಸ್ಯೆ, ಕೆಲ ಕಡೆ ಕಾಮಗಾರಿಗೆ ಕಲ್ಲುಗಳು ಅಡ್ಡಿಯಾಗುವ ಜೊತೆಗೆ ಅಧಿಕಾರಿ ಗುತ್ತಿಗೆದಾರರ ನಿರ್ಲಕ್ಷ್ಯ ನಿಧಾನಗತಿಗೆ ಕಾರಣವಾಗಿತ್ತು. ಈಗ ಕಾಮಗಾರಿಗೆ ವೇಗ ನೀಡಲಾಗುತ್ತಿದೆ. ಕಾಮಗಾರಿಗೆ ಅವಶ್ಯಕತೆ ಇರುವ ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ಶೀಘ್ರ ಸರ್ಕಾರದಿಂದ ಕೊಡಿಸುತ್ತೇನೆ. ಅವೈಜ್ಞಾನಿಕ ಕಾಮಗಾರಿ ಸರಿಪಡಿಸುವ ಸಾಧ್ಯತೆಗಳ ಬಗ್ಗೆ ಪರಿಶೀಲನೆ ನಡೆದಿದೆ ಎಂದರು. ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಅಧಿಕಾರಿಗಳೊಂದಿಗೆ ಒಳಚರಂಡಿ ಕಾಮಗಾರಿಗಳನ್ನು ಪರಿಶೀಲನೆ ನಡೆಸುತ್ತಿರುವ ಸಂದರ್ಭದಲ್ಲಿ ಮತ್ತು ನಂತರ ನಡೆದ ಅಧಿಕಾರಿಗಳ ಸಭೆಗೆ ಗೈರು ಹಾಜರಾಗಿದ್ದ ಪುರಸಭೆ ಮುಖ್ಯಾಧಿಕಾರಿ ರುದ್ರಮ್ಮ ಶರಣಯ್ಯರವರ ಕಾರ್ಯವೈಖರಿಗೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಸಿಟ್ಟು ವ್ಯಕ್ತಪಡಿಸಿದರು. ಮೀಟಿಂಗ್ ಹೆಸರಲ್ಲಿ ಇಂದು ಗೈರು ಹಾಜರಾಗಿದ್ದಾರೆ. ಸಾರ್ವಜನಿಕರಿಂದ ಅವರ ಕಾರ್ಯವೈಖರಿ ಬಗ್ಗೆ ಹೆಚ್ಚಿನ ದೂರುಗಳು ಬಂದಿದ್ದು, ಕೂಡಲೇ ಅವರಿಗೆ ಎಚ್ಚರಿಕೆ ನೀಡಲಾಗುವುದು. ಸರಿಪಡಿಸಿಕೊಳ್ಳದಿದ್ದರೆ ಅವರ ಜಾಗಕ್ಕೆ ಮತ್ತೊಬ್ಬರನ್ನ ತರುವುದು ನನಗೆ ಗೊತ್ತಿದೆ ಎಂದು ಮುಖ್ಯಾಧಿಕಾರಿ ವಿರುದ್ಧ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು.
ಕೆ ಡಿ ಪಿ ಮೀಟಿಂಗಲ್ಲಿ ಪ್ರಸ್ತಾಪ ಆಯಿತು ಬಾಗೇಪಲ್ಲಿ ಯು ಜಿ ಡಿ ಬಗ್ಗೆ. ಅಲ್ಲಾದಾಗ ಇಮ್ಮಿಡಿಯೇಟ್ ಆಗಿ ಉಸ್ತುವಾರಿ ಸಚಿವರು ಇವ್ರಿಗೆ ಚಂದ್ರಪ್ಪ ಫೋನ್ ಮಾಡಿಬಿಟ್ಟು ಸಿ ಇಗೆ ನಾಳೆನೇ ಬಾಗೇಪಲ್ಲಿಗೆ ಹೋಗಬೇಕು, ನಾಳೆನೇ ವಿಸಿಟ್ ಮಾಡಬೇಕು, ಇದರ ಸಾಧ್ಯ ಸಾಧ್ಯತೆ ಬಗ್ಗೆ ಮತ್ತು ಏನಾದರೂ ಇದಕ್ಕೆ ಹಣದ ವ್ಯವಸ್ಥೆ ಬಗ್ಗೆ ಇಮ್ಮಿಡಿಯೇಟ್ ರಿಪೋರ್ಟ್ ಬೇಕು ಅಂದಿದ್ದಕ್ಕೆ ಇವತ್ತೆಲ್ಲ ಅಧಿಕಾರಿಗಳು ಬಂದರು, ಸಮೀಕ್ಷೆ ಮಾಡಿದ್ದೀವಿ. ಇದು ಮೊದಲಿನಿಂದಲೂ ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭ ಆಗುತ್ತೆ ಈ ಒಳಚರಂಡಿ ಇದು. ಆ ಎಸ್ ಟಿ ಪಿಗೆ ಜಾಗ ಒದಗಿಸೋಕೆ ಸ್ವಲ್ಪ ನಿಧಾನ ಆದ್ದರಿಂದ ಅದು ಸ್ವಲ್ಪ ತಡ ಆಗುತ್ತೆ.
ಮತ್ತು ಇನ್ನೊಂದು ಟೆಂಡರ್ ಕರೆದಾಗ ಸೆಂಟ್ರಲ್ ರಾಕ್ ಬರುತ್ತೆ, ಸ್ವಲ್ಪ ತಡ ಆಗುತ್ತೆ. ಕೆಲವು ಗುತ್ತಿಗೆದಾರರ ನಿರ್ಲಕ್ಷ್ಯ, ಕೆಲವು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತಡ ಆಗಿದೆ ಅಂತ ನಾನು ಒಪ್ತೀನಿ. ಆದರೆ ಈಗ ಮತ್ತೊಮ್ಮೆ ಎಸ್ಟಿಮೇಟ್ ಮಾಡಿಸ್ತಾ ಇದ್ದೀನಿ. ಎಂಟೈರ್ ಬಾಗೇಪಲ್ಲಿ ಎಲ್ಲೆಲ್ಲಿ ಬಿಟ್ಟೋಗಿದೆ ಆ ಪ್ರದೇಶಗಳು ತಗೊಳ್ಳೋದು, ಮೊದಲು ಮಾಡಿರೋದ್ರಲ್ಲಿ ಏನಾದರೂ ವ್ಯತ್ಯಾಸ ಇಲ್ಲ ಅದು ಸರಿ ಮಾಡೋದು, ಎಂಟೈರ್ ಪ್ರಾರಂಭದಿಂದ ಎಂಡ್ ತನಕ ಹೋಗಿ ಎಸ್ ಟಿ ಪಿಗೆ ಮುಟ್ಟಿಸುವಂಥ ಕೆಲಸ ಮಾಡಬೇಕಾಗಿದೆ. ಸುಮಾರು ಇನ್ನೂ ಒಂದು ಹದಿನೈದರಿಂದ ಇಪ್ಪತ್ತು ಕೋಟಿ ಹಣದ ಅವಶ್ಯಕತೆ ಇದೆ. ಮಾನ್ಯ ಸಚಿವರಾದಂಥ ಬೈರತಿ ಸುರೇಶ್ ಅವ್ರ ಗಮನಕ್ಕೆ ತಂದಿದ್ದೀನಿ, ನನ್ನ ಪತ್ರವನ್ನು ಕೊಟ್ಟಿದ್ದೀನಿ. ಈಗ ನಮ್ಮ ಬಾಗೇಪಲ್ಲಿ ಯು ಜಿ ಡಿ ಕೆಲಸ ಅರ್ಧದಲ್ಲಿ ನಿಂತೋಗಿದೆ ಅಂತ ಅವರೂ ಒಪ್ಕೊಂಡಿದ್ದಾರೆ. ಒಂದು ಎಸ್ಟಿಮೇಷನ್ ಮಾಡಿ ಡಿ ಪಿ ಆರ್ ಸಮೇತ ಬನ್ನಿ, ನಾನು ಹಣ ಕೊಡ್ತೀನಿ ಅಂತ. ನಾಳೆಯಿಂದಲೇ ಚೀಫ್ ಆಫೀಸರ್ಗೂ ಈಗ ಫೋನ್ ಮಾಡಿ ಮಾತನಾಡಿದೆ. ನಾಳೆ ಅವ್ರಿಗೆ ಒಂದು ಮುನ್ಸಿಪಲ್ ಒಂದು ಹತ್ತು ಲಕ್ಷ ರೂಪಾಯಿ ಎಸ್ಟಿಮೇಟ್ ಕೊಟ್ಟರೆ ಅವ್ರ ಕೆಲಸ ಪ್ರಾರಂಭ ಮಾಡಿ ಡಿ ಪಿ ಆರ್ ಕೊಡ್ತಾರೆ. ಡಿ ಪಿ ಆರ್ ಕೊಟ್ಟ ತಕ್ಷಣ ಸರ್ಕಾರಕ್ಕೆ ಸಲ್ಲಿಸಿ ಹಣ ಬಿಡುಗಡೆ ಮಾಡಿ ಅತಿ ಬೇಗ, I think ನೀವು ಕೇಳ್ತಾ ಇರೋ ಪ್ರಕಾರ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಇನ್ನೂ ಒಂದು ಆರರಿಂದ ಒಂಬತ್ತು ತಿಂಗಳೊಳಗಡೆ ಈ ಕಾಮಗಾರಿ ಮುಗಿಸ್ತೀನಿ ಅಂತ ವಿಶ್ವಾಸ ನನಗಿದೆ. ಆ ಕೆಲಸ ನಾನು ಮಾಡ್ತೀನಿ.
Subbu, C T V news, Bagepalli.